Trailer of course ನಿಮಗೆಲ್ಲ ಏನು ಅನ್ನಿಸ್ತೋ ಅದೇ ಫೀಲ್ ನನಗೂ ಇದೆ. <clears throat> ಆವಾಗಲೇ ಹೇಳ್ತಾ ಇದ್ರಿ, ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ ವಿಕ್ಕಿ ಅವರು ಈ ಟ್ರೇಲರ್ ನೋಡ್ತಾ ಇದ್ರೆ ಅಂತ. ಅವ್ನು ಖಂಡಿತ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾ ಇಲ್ಲ. ಅವನು ಅದನ್ನು ಕನಸ್ಕೊಂಡಿದ್ದಾನೆ, ಅದನ್ನು ಜೀವಿಸಿದ್ದಾನೆ, ಅದನ್ನು ಉಸಿರಾಡಿದ್ದಾನೆ. Because 13 ವರ್ಷ ಅವನ ಜೊತೆ ನಾನು ಕಳೆದಿದ್ದೀನಿ, ಟ್ರಾವೆಲ್ ಮಾಡಿದ್ದೀನಿ. ಅವನು ಗೊತ್ತು ಸಿನಿಮಾ ಸೆನ್ಸ್ ಅಥವಾ ಕತೆ ಸೆನ್ಸ್ ಇರ್ಬೋದು, ವಿಜುವಲೈಸೇಷನ್ ಇರ್ಬೋದು, ಎಲ್ಲವೂ ಬಹಳ ಅದ್ಭುತವಾಗಿರೋದ್ರಿಂದ ಇದು ಮಾಡೋದು ಬಹಳ ಸುಲಭ ಆಯಿತು ಅಂತ ಅನಿಸುತ್ತೆ ನನಗೆ. ಒಳ್ಳೇದಾಗಲಿ ವಿಕ್ಕಿ ನಿನ್ನ ಮೊದಲ ಡೈರೆಕ್ಷನ್ಗೆ. ಆ್ಯಂಡ್ ನನಗೊಂದು ಪುಟ್ಟ ಪಾತ್ರ ಕೊಟ್ಟಿದ್ಯಾ, ಅದು ದೊಡ್ಡದಾಗಿ ಕಾಣಿಸ್ತಾ ಇದೆ ಇಲ್ಲಿ. ಎನಿವೇಸ್ thank you, ಇಡೀ ಟೀಮ್ಗೆ ಒಳ್ಳೇದಾಗಲಿ. ಪ್ರೊಡ್ಯೂಸರ್ ನಾಗರಾಜು ಮತ್ತು ಸುರೇಶ್ ಅವ್ರಿಗೂ ಕೂಡ ಒಳ್ಳೇದಾಗಲಿ. And Vicky all the best, Dhanya all the best.
ಮೊದಲನೇ ಎರಡು ಸೂಪರ್ ಹಿಟ್ ಆಗಿದೆ. ಸೊ ಇದು ಹ್ಯಾಟ್ರಿಕ್ ಆಗುತ್ತೆ. ಶಿವಣ್ಣ ಅವ್ರು ಬಂದು ಟ್ರೇಲರ್ ಲಾಂಚ್ ಮಾಡಿಕೊಟ್ಟಿದ್ದಾರೆ. ಸೊ ವಿಕ್ಕಿಗೆ ಇದು ಹ್ಯಾಟ್ರಿಕ್ ಆಗಲಿ, ಎಲ್ಲರೂ ಸಪೋರ್ಟ್ ಮಾಡಿ. ತುಂಬ ಇಂಟೆನ್ಸ್ ಆಗಿದೆ ಟ್ರೇಲರ್, ನನಗೂ ತುಂಬ ಇಷ್ಟ ಆಯಿತು. All the best.
Trailer of course ನಿಮಗೆಲ್ಲ ಏನು ಅನ್ನಿಸ್ತೋ ಅದೇ ಫೀಲ್ ನನಗೂ ಇದೆ. <clears throat> ಆವಾಗಲೇ ಹೇಳ್ತಾ ಇದ್ರಿ, ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ ವಿಕ್ಕಿ ಅವರು ಈ ಟ್ರೇಲರ್ ನೋಡ್ತಾ ಇದ್ರೆ ಅಂತ. ಅವ್ನು ಖಂಡಿತ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾ ಇಲ್ಲ. ಅವನು ಅದನ್ನು ಕನಸ್ಕೊಂಡಿದ್ದಾನೆ, ಅದನ್ನು ಜೀವಿಸಿದ್ದಾನೆ, ಅದನ್ನು ಉಸಿರಾಡಿದ್ದಾನೆ. Because 13 ವರ್ಷ ಅವನ ಜೊತೆ ನಾನು ಕಳೆದಿದ್ದೀನಿ, ಟ್ರಾವೆಲ್ ಮಾಡಿದ್ದೀನಿ. ಅವನು ಗೊತ್ತು ಸಿನಿಮಾ ಸೆನ್ಸ್ ಅಥವಾ ಕತೆ ಸೆನ್ಸ್ ಇರ್ಬೋದು, ವಿಜುವಲೈಸೇಷನ್ ಇರ್ಬೋದು, ಎಲ್ಲವೂ ಬಹಳ ಅದ್ಭುತವಾಗಿರೋದ್ರಿಂದ ಇದು ಮಾಡೋದು ಬಹಳ ಸುಲಭ ಆಯಿತು ಅಂತ ಅನಿಸುತ್ತೆ ನನಗೆ. ಒಳ್ಳೇದಾಗಲಿ ವಿಕ್ಕಿ ನಿನ್ನ ಮೊದಲ ಡೈರೆಕ್ಷನ್ಗೆ. ಆ್ಯಂಡ್ ನನಗೊಂದು ಪುಟ್ಟ ಪಾತ್ರ ಕೊಟ್ಟಿದ್ಯಾ, ಅದು ದೊಡ್ಡದಾಗಿ ಕಾಣಿಸ್ತಾ ಇದೆ ಇಲ್ಲಿ. ಎನಿವೇಸ್ thank you, ಇಡೀ ಟೀಮ್ಗೆ ಒಳ್ಳೇದಾಗಲಿ. ಪ್ರೊಡ್ಯೂಸರ್ ನಾಗರಾಜು ಮತ್ತು ಸುರೇಶ್ ಅವ್ರಿಗೂ ಕೂಡ ಒಳ್ಳೇದಾಗಲಿ. And Vicky all the best, Dhanya all the best.
ಮೊದಲನೇ ಎರಡು ಸೂಪರ್ ಹಿಟ್ ಆಗಿದೆ. ಸೊ ಇದು ಹ್ಯಾಟ್ರಿಕ್ ಆಗುತ್ತೆ. ಶಿವಣ್ಣ ಅವ್ರು ಬಂದು ಟ್ರೇಲರ್ ಲಾಂಚ್ ಮಾಡಿಕೊಟ್ಟಿದ್ದಾರೆ. ಸೊ ವಿಕ್ಕಿಗೆ ಇದು ಹ್ಯಾಟ್ರಿಕ್ ಆಗಲಿ, ಎಲ್ಲರೂ ಸಪೋರ್ಟ್ ಮಾಡಿ. ತುಂಬ ಇಂಟೆನ್ಸ್ ಆಗಿದೆ ಟ್ರೇಲರ್, ನನಗೂ ತುಂಬ ಇಷ್ಟ ಆಯಿತು. All the best.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ ಡಿಜಿಟಲ್ ನಂಬರ್ 836, Malnad Infotech Private Limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.